Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇನು ನಮಗೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಹತ್ರದಲ್ಲಿದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹಬ್ಬದಲ್ಲಿ ನಾವು ಏನೆಲ್ಲ ಒಂದು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳಬಹುದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಇದಂತೂ ಹೊಸದಾಗಿ ಪೂಜೆ ಮಾಡೋರ್ಗಂತೂ ತುಂಬಾ ಉಪಯುಕ್ತವಾದ ಮಾಹಿತಿಗಳು ಆಗಿರುತ್ತದೆ.
ನೋಡಿ, ನಾವು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಬೇಕು ಅಂತ ಅಂದರೆ ಅದಕ್ಕೆ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಪುಸ್ತಕ ಬೇಕೇ ಬೇಕಾಗುತ್ತದೆ. ಯಾಕಂತಂದರೆ ನಾವು ಅದರಲ್ಲಿರೋ ಕಥೆಯನ್ನು ಕೂಡ ಓದ್ಕೋಬೇಕು, ಜೊತೆಯಲ್ಲಿ ಅಷ್ಟೋತ್ತರ ಕೂಡ ಮಾಡ್ಕೋಬೇಕಾಗಿರೋದ್ರಿಂದ ಪ್ರತಿಯೊಂದು ಗ್ರಂಥಿಗೆ ಶಾಪಲ್ಲೂ ಕೂಡ ಸಿಗುತ್ತೆ ಅಥವಾ ಬುಕ್ ಶಾಪಲ್ಲೂ ಕೂಡ ಸಿಗುತ್ತೆ. ನೀವು ಆ ಒಂದು ಬುಕ್ಕನ್ನು ತೆಗೆದುಕೊಂಡು ಬಂದಿಟ್ಕೋಬೇಕು. ಹಾಗೆಯೇ ಅಂದೇನೆ ತುಂಬ ಜನ ವೈಭವ ಲಕ್ಷ್ಮಿ ಪೂಜೆಯನ್ನು ಕೂಡ ಆಚರಣೆ ಮಾಡ್ತಾರೆ. ಸೊ ಹಾಗಾಗಿ ನಾನು ಒಂದು ವೈಭವ ಲಕ್ಷ್ಮಿ ಪೂಜೆ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಜೊತೆಲಿ ಮಹಾಲಕ್ಷ್ಮಿ ಅಷ್ಟಕಂ ಅಂತೇಳಿ ಆ ಒಂದು ಪುಸ್ತಕದಲ್ಲಿ ಆ ಲಕ್ಷ್ಮಿ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಮಂತ್ರ ಸ್ತೋತ್ರಗಳಿವೆ. ಆ ಒಂದು ಪುಸ್ತಕವನ್ನು ನೀವು ತೆಗೆದುಕೊಳ್ಳೇಬೇಕು, ಆ ಥರ ಇಲ್ಲ, ಸಿಕ್ಕರೆ ನೀವು ತೆಗೆದುಕೊಳ್ಳಿ, ತುಂಬ ಒಳ್ಳೆಯದು. ಆದರೆ ವರಮಹಾಲಕ್ಷ್ಮಿ ವ್ರತದ ಪುಸ್ತಕವಂತೂ ಬೇಕೇ ಬೇಕಾಗುತ್ತದೆ. ಅದನ್ನು ಮಾತ್ರ ಈಗಾಗಲೇ ಇದ್ದರೆ ಪರವಾಗಿಲ್ಲ, ಇಲ್ಲದೆ ಹೋದಾಗ ಅಥವಾ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂತಂದರೆ ಮೊದಲು ನೀವು ತೆಗೆದುಕೊಳ್ಬೇಕಾಗಿರೋದು ಪುಸ್ತಕವನ್ನು. ನಂತರದಲ್ಲಿ ನೋಡಿ, ಅರಿಶಿಣ ಕುಂಕುಮ. ನಾವು ಮೊದಲು ಏನೇ ಒಂದು ಒಳ್ಳೆಯ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ಅರಿಶಿಣ ಕುಂಕುಮದಿಂದ ಪ್ರಾರಂಭ ಮಾಡಬೇಕಾಗುತ್ತದೆ. ಆದಷ್ಟು ಅರಿಶಿಣ ಕುಂಕುಮನ ಗೋಪುರಂ ಕಂಪನಿದೇ ತೆಗೆದುಕೊಳ್ಳಿ, ಯಾಕಂದರೆ ಅದು ತುಂಬ ಪರಿಶುದ್ಧವಾಗಿರುತ್ತೆ, ಒಳ್ಳೆಯದು. ಹಾಗೆಯೇ ಇನ್ನು ಚಿಕ್ಕ ಪುಟ್ಟ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟ್ ಅಂತಂದರೆ ನೀವು ಮನೆಗೆ ಬಂದವ್ರಿಗೆ, ನೀವು ಮುತ್ತೈದರಿಗೆ ಕುಂಕುಮಕ್ಕೆ ಕರೆದಾಗ ಬೇಕಾಗುತ್ತದಲ್ಲ, ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ಅರಿಶಿನ ಕುಂಕುಮದ ಪ್ಯಾಕೆಟು. ಹಾಗೆ ವಿಳೆದೆಲೆ ಅಂತೂ ತುಂಬ ಹೆಚ್ಚಿನ ಮಟ್ಟದಲ್ಲೇ ತೆಗೆದುಕೋಬೇಕಾಗುತ್ತೆ. ಒಂದು 3ರಿಂದ 4 ಕವಳೆ ಅಂತೂ ಬೇಕೇ ಬೇಕಾಗುತ್ತದೆ. ಅಂದರೆ ನಾವು ಕಳಸಕ್ಕಿಡೋದಕ್ಕೂ ಬೇಕು, ತಾಂಬೂಲಕ್ಕೂ ಬೇಕು, ಮನೆಗೆ ಬಂದವ್ರಿಗೂ ಸಹ ಕೊಡಬೇಕಾಗುತ್ತದೆ. ಹಾಗೆಯೇ ಅಮ್ಮನವರ ಪಕ್ಕದಲ್ಲೂ ಕೂಡ ನಾವು ಇಡಬೇಕಾಗುತ್ತದೆ. ಸೊ ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ವಿಳೆದೆಲೆ ತೆಗೆದುಕೊಳ್ಳಿ. ಆಮೇಲೆ ಬಳೆಗಳು ಕೂಡ ಅಷ್ಟೇ ತುಂಬ ಹೆಚ್ಚಿನ ಮಟ್ಟದಲ್ಲೇ ಬೇಕಾಗುತ್ತದೆ. ಅಂದರೆ ಕೊಡೋರಿಗೂ ಬೇಕು, ಹಾಗೆ ನಾವು ಅಮ್ಮನವ್ರಿಗೂ ಕೂಡ ಹಾಕೋದಕ್ಕೆ ಬೇಕು. ಇನ್ನು ಹಂಗನೂಲು ನೋಡಿ, ಇದಂತೂ ನಮಗೆ ಮಸ್ಟ್ ಅಂಡ್ should ಬೇಕೇ ಬೇಕು. ಅಂದರೆ ನಾವೆಲ್ಲ ಹಬ್ಬಗಳಲ್ಲೂ ಕೂಡ ಇದನ್ನು ಉಪಯೋಗಿಸ್ಕೊಳ್ತೇವೆ. ನಾವು ಕಂಕಣ ಸಿದ್ಧತೆ ಮಾಡಬೇಕು, ಮಾಂಗಲ್ಯ ಸಿದ್ಧತೆ ಮಾಡಬೇಕು ಅಂತಂದರೆ ಈ ಹಂಗನೂಲು ಬೇಕೇ ಬೇಕಾಗುತ್ತದೆ. ಆಮೇಲೆ ಬಾಗಿಣದ ಒಂದು ಪ್ಯಾಕೆಟನ್ನು ಒಂದು 2-3 ಪ್ಯಾಕೆಟ್ ತೆಗೆದುಕೊಳ್ಳಿ. ಇಲ್ಲ ಎಲ್ಲರಿಗೂ ಸೇರಿಸಿ ನೀವು ಕರೆದಿರುವಂಥ ಒಂದು ಮುತ್ತೈದರಿಗೆಲ್ಲ ಕೊಡ್ತೀನಿ ಅನ್ನೋದಾದರೆ ಅವ್ರಿಗೂ ಸೇರಿಸಿ ನೀವು ತೆಗೆದುಕೊಂಡು ಬಂದಿಟ್ಕೊಳ್ಳಿ. ಇನ್ನು ಕಳಸದ ಬಗ್ಗೆ ಹೇಳಬೇಕು ಅಂತಂದರೆ ನಿಮ್ಮ ಮನೇಲಿರುವಂಥ ಕಳಸವನ್ನೇ ಉಪಯೋಗಿಸ್ಕೋಬೋದು. ಇಲ್ಲ ಅಂತಂದರೆ ಹೊಸದಾಗಿ ನೀವು ಕಳಸ ತೆಗೆದುಕೊಂಡು ಬರ್ತೀನಿ ಅಂತಂದರೆ ಅದನ್ನು ತೆಗೆದುಕೊಳ್ಳಿ. ನಂತರದಲ್ಲಿ ಕಳಸದ ಕೆಳಗೆ ಹಾಕುವಂಥ ಅಕ್ಕಿಯು, ಇದನ್ನು ನೀವು ಅಟ್ಲೀಸ್ಟ್ 1 kgನಾದ್ರು ತೆಗೆದುಕೊಂಡು ಬಂದಿಟ್ಕೋಬೇಕು. ಅಂದರೆ ಒಂದು 5 ಇಡಿ ಅಥವಾ 1.25 ಪಾವು ಈ ರೀತಿಯಾಗಿ ನೀವು ಅಕ್ಕಿಯನ್ನು ಹಾಕಬೇಕಾಗುತ್ತದೆ. ಆಮೇಲೆ ಇನ್ನು ನೋಡಿ, ಅಮ್ಮನವರ ಒಂದು ಮುಖ ಪದ್ಮದ ಇದು ಅಲಂಕಾರ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ನಾನು ನಿಮಗೆ ಮತ್ತೊಂದು ಟಿಪ್ಸ್ ಕೊಡಬೇಕು. ಈ ಅಮ್ಮನವರ ಮುಖ ಪದ್ಮಕ್ಕೆ ನಾವು ಹಿಂಭಾಗದಲ್ಲಿ ಹೂವನ್ನು ಹಾಕ್ಬೇಕಾದ್ರೆ ಪದೇ ಪದೇ ಬಿದ್ದೋಗ್ತಿದೆ ಅಂತಂದರೆ ಅದರ ಡಬಲ್ ಸೈಡ್ ಗಮ್ ಟೇಪ್ ಇರುತ್ತಲ್ಲ, ಅದನ್ನು ನೀವು ತೆಗೆದುಕೊಂಡು ಬಂದು ಅಮ್ಮನವರ ಮುಖ ಪದ್ಮ ಹಿಂಭಾಗದಲ್ಲಿ ಅಂಟಿಸ್ಬಿಟ್ಟು ನೀವು ಅದಕ್ಕೆ ನೀವು ಹೂವಿಂದ ಅಲಂಕಾರ ಮಾಡ್ಬೋದು.
ಅಕ್ಕಿಯೂ ಸಹ ವಾಯು ಬಾಗಿಣ ಅಂತೇಳಿ ಸಿದ್ಧತೆ ಮಾಡ್ಕೊಳ್ಳೋದಕ್ಕೂ ಅಕ್ಕಿ ಬೇಕಾಗುತ್ತದೆ, ಹಾಗೆ ಕಳಸದ ಕೆಳಗೆ ಹಾಕೋದಕ್ಕೂ ಕೂಡ ಅಕ್ಕಿಯು ಬೇಕಾಗುತ್ತದೆ. ಇನ್ನು ಕಾಯಿ ಅಂತ ಬಂದಾಗ ಕಾಯಿ ನಮಗೆ ಅಟ್ಲೀಸ್ಟ್ 2 ಕಾಯಿ ಆದರೂ ಬೇಕೇ ಬೇಕಾಗುತ್ತದೆ ನಾವು ಮನೇಲಿ ಉಪಯೋಗಿಸ್ಕೊಳ್ಳೋದಕ್ಕೆ. ಇನ್ನು ನೀವು ಬಂದವರಿಗೆಲ್ಲ ಕೊಡಬೇಕು ಅಂತಂದರೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡು ಬಂದಿಟ್ಕೋಬೋದು. ಆಮೇಲೆ ಕಾಯಿ ಅಂತ ಬಂದಾಗ ಕಳಸಕ್ಕೆ ಇಡೋದಕ್ಕೋಸ್ಕರ ಮತ್ತೊಂದು ನಾವು ಮತ್ತೊಂದು ಕಾಯಿನ ನಾವು ಸಂಕಲ್ಪ ಮಾಡಿಟ್ಟು ಗಣೇಶನಿಗೆ ಅಂತೇಳಿ ನಂತರದಲ್ಲಿ ಲಕ್ಷ್ಮೀ ಅಮ್ಮನವ್ರಿಗೆ ಒಂದು ಪೂಜೆಯ ಸಮಯದಲ್ಲಿ ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡುವಂಥದ್ದು. ಇನ್ನು ಅರಿಶಿಣದ ಕೊಂಬು ಮಾಂಗಲ್ಯ ಸಿದ್ಧತೆ ಮಾಡ್ಕೋಬೇಕು ಅಂತಂದರೆ ಅರಿಶಿಣದ ಕೊಂಬು ಬೇಕೇ ಬೇಕು. ಹಾಗೆ ವಾಯು ಬಾಗಿಣಕ್ಕೂ ಕೂಡ ಅರಿಶಿಣದ ಒಂದು ಪ್ಯಾಕೆಟ್ ಬೇಕೇ ಬೇಕಾಗುತ್ತದೆ. ಇನ್ನು ಪಚ್ಚ ಕರ್ಪೂರ, ಅದ್ರ ಜೊತೆಯಲ್ಲಿ ನಮಗೆ ಕೇಸರಿ, ಆಮೇಲೆ ಜಾಬತ್ ಪೌಡರು ಮತ್ತು ಗೊರಂಚನ್ ಇದಿಷ್ಟು. ಆಮೇಲೆ ಸುಣ್ಣ ಅಂತೂ ಬೇಕೇ ಬೇಕು, ಕಳಸಕ್ಕೆ ಹಚ್ಚೋದಕ್ಕೆ ನಮಗೆ ಸುಣ್ಣ ಬೇಕಾಗುತ್ತದೆ. ಇನ್ನು ಶ್ರೀಗಂಧ, ಅರಿಶಿಣ, ಕುಂಕುಮ ಇವೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಸುಣ್ಣದ ಬಗ್ಗೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇನ್ನು ರೋಸ್ ವಾಟರು, ಆಮೇಲೆ ಗಂಗಾಜಲ, ಆಮೇಲೆ ಹಸುವಿನ ಗಂಜಲ, ಇವೆಲ್ಲವೂ ಕೂಡ ನೀವು ಒಂದೇ ಶಾಪ್ನಲ್ಲೇ ಸಿಗುತ್ತೆ. ಹಾಗಾಗಿ ನಾನು ಒನ್ ಬೈ ಒನ್ ತಿಳಿಸ್ಕೊಡ್ತಾ ಇದ್ದೇನೆ ಪ್ರತಿಯೊಂದು. ನೀವೆಲ್ಲೂ ಬೇರೆ ಕಡೆ ಹುಡ್ಕೋಕೆ ಹೋಗೋದೇ ಬೇಡ. ನೀವು ಗ್ರಂಥಿಗೆ ಶಾಪಲ್ಲಿ ಹೋಗಿ ನೀವು ಕೇಳಿದ್ರೆ ಇವೆಲ್ಲ ಸಾಮಾನುಗಳು ಒಂದೇ ಕಡೆ ಸಿಗ್ತಾ ಹೋಗುತ್ತದೆ. ಸೊ ನೀವೆಲ್ಲವನ್ನು ಕೂಡ ನೀವು ಒಮ್ಮೆ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ, ಅಥವಾ ಈಗಾಗಲೇ ಇದೆ ಅಂತ ಅಂದಾಗ ಯಾವುದು ಇಲ್ವೋ ಆ ಒಂದು ವಸ್ತುಗಳನ್ನು ಮಾತ್ರ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಇನ್ನು ಸೀರೆ ಅಂತೂ ಬೇಕೇ ಬೇಕು, ಸೀರೆ ಅಥವಾ ಬ್ಲೌಸ್ ಪೀಸು. ಸೀರೆನೇ ಉಡಿಸ್ಬೇಕು ಆ ರೀತಿ ಏನಿರೋದಿಲ್ಲ, ನಿಮ್ಮ ಇಚ್ಛೆ ಆಗಿರ್ತದೆ. ಅಥವಾ ನೀವು ಸೀರೆ ತೆಗೆದುಕೊಂಡು ಬಂದು ಇಟ್ಕೊಂಡು ಆ ಅಮ್ಮನವರ ಪಕ್ಕದಲ್ಲಿ ಇಟ್ಟು ಜಸ್ಟ್ ಒಂದು ಬ್ಲೌಸ್ ಪೀಸನ್ನು ಉಡಿಸಿ ನೀವು ಆ ರೀತಿಯಾಗೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಸೀರೆಯನ್ನು ಕೂಡ ತುಂಬ ಒಂದು ಆಡಂಬರವಾಗಿ ಗ್ರ್ಯಾಂಡಾಗಿ ಸೀರೆ ಉಡಿಸಿ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಅದು ನಿಮ್ಮ ಒಂದು ಆಯ್ಕೆ ಆಗಿರ್ತದೆ. ಆದರೆ ಸೀರೆ ಆಯ್ಕೆ ಮಾತ್ರ ಸ್ವಲ್ಪ ಬೇರೆ ಥರನೇ ಇರಬೇಕು. ಅಂದರೆ ಬೇರೆ ಥರ ಅಂತಂದರೆ ಸ್ವಲ್ಪ ಮುಸ್ಕು ಬಾರ್ಡ್ರು ಇರೋ ಥರ, ಸೆರಗು ಎಲ್ಲ ಚೆನ್ನಾಗಿರೋ ಥರ ನೀವು ತೆಗೆದುಕೋಬೇಕಾಗುತ್ತದೆ. ಇದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದರಲ್ಲಿ ನೀವು ಏನೇ ಒಂದು ಸೀರೆ ತೆಗೆದುಕೊಂಡ್ರೂ ಕೂಡ ನಾವು ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸನ್ನು ನಾವು ತೆಗೆದುಕೋಬೇಕಾಗುತ್ತದೆ. ನಂತರದಲ್ಲಿ ಕೊಡೋರಿಗೆ ಅಂತೇಳಿ ಅಂದರೆ ನೀವು ಬಂದಿರುವಂಥ ಮುತ್ತೈದರಿಗೆ ಕುಂಕುಮ ಕೊಡಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ಒಬ್ಬರು ಇಬ್ಬರಿಗಾದ್ರೂ ನೀವು ಒಂದು ಬ್ಲೌಸ್ ಪೀಸನ್ನು ಕೊಡಲೇಬೇಕಾಗುತ್ತದೆ. ಹಾಗಾಗಿ ನಿಮ್ಮ ಒಂದು ಈ ಶಕ್ತಿಗೆ ಅನುಗುಣವಾಗಿ ನೀವು ಒಂದು ಎಷ್ಟು ಸಾಧ್ಯನೋ ಅಷ್ಟೊಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಇನ್ನು ಅಮ್ಮನವ್ರಿಗೆ ಪ್ರಿಯವಾದ ವಸ್ತುಗಳು ಇದ್ರ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇನ್ನು ನಾವು ಅಮ್ಮನವ್ರಿಗೆ ಇಷ್ಟವಾದ ವಸ್ತುಗಳು ಎಲ್ಲೆಲ್ಲಿ ತೆಗೆದುಕೋಬೇಕು, ಯಾವ ರೀತಿ ತೆಗೆದುಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಒಂದು ಪಕ್ಷ ನೀವಿರುವಂಥ ಊರಿನಲ್ಲಿ ಸಿಗದೆ ಹೋದಾಗ ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಂತೂ ಸಿಕ್ಕಾಪಟ್ಟೆ ಬಿಟ್ಟಿರ್ತಾರೆ. ಆದರೆ ಆದಷ್ಟು ನೀವು ಇರುವಂಥ ಊರಿನಲ್ಲೇ ಹುಡುಕಿ, ಯಾಕಂದರೆ ನಾವು ನೋಡಿ ಮುಟ್ಟಿ ತೆಗೆದುಕೊಂಡು ಬರ್ಬೋದು ಚೆನ್ನಾಗಿದೆಯೋ ಇಲ್ಲೋ ಅಂತ ಹೇಳಿ. ಹಾಗಾಗಿ ಆದಷ್ಟು ಆನ್ಲೈನಲ್ಲಿ ತೆಗೆದುಕೊಳ್ಳೋಕ್ಕಿಂತ ಅಂಗಡಿಯಲ್ಲಿ ತೆಗೆದುಕೊಳ್ಳಿ, ಒಳ್ಳೆಯದು. ನಂತರದಲ್ಲಿ ಈಗ ಗೊರಂಚನ್ನು, ಕೇಸರಿ ಇವೆಲ್ಲದ್ರ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇನ್ನು ದೀಪದ ಬಗ್ಗೆ ನಿಮಗೆ ತಿಳಿಸ್ಲೇಬೇಕು. ದೀಪ ಅಂತ ಬಂದಾಗ ನಿಮ್ಮ ಮನೇಲಿ ಯಾವ ರೀತಿ ನೀವು ದೀಪ ಹಚ್ತೀರೋ ಅದೇ ರೀತಿಯೇ ನೀವು ದೀಪವನ್ನು ಹಚ್ಬೋದು. ಅದ್ರ ಜೊತೆಲಿ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿದ್ರೆ ಒಳ್ಳೆಯದು. ಒಂದು ಪಕ್ಷ ಇಲ್ಲ ಅಂತಂದ್ರೆ ಮಣ್ಣಿನ ದೀಪವನ್ನು ಕೂಡ ಹಚ್ಚಿ, ಹಾಗೆ ದೃಷ್ಟಿ ತೆಗೆಯಲಿಕ್ಕೆ ಅಂತೇಳಿ ಕೆಂಪಾರತಿ ಮಾಡೋದಕ್ಕೆ ಅಂತೇಳಿ ಪುಟ್ ಪುಟ್ಟದ ಎರಡು ದೀಪ ಒಂದು ತಟ್ಟೆನೂ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆಯೇ ನಾವು ಕಳಸವನ್ನು ಕೂಡ ಸಿದ್ಧತೆ ಮಾಡ್ಕೋಬೇಕು. ಕಳಸದ ಮುಂದೆ ಎರಡು ದೀಪ ಇದೆ ನೋಡಿ, ಈ ರೀತಿಯಾಗಿ ನೀವು ಒಂದು ಕಳಸವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ದೀಪ ಯಾವ ರೀತಿ ಹಚ್ಚಿದ್ರೆ, ಎಷ್ಟು ದೀಪಗಳು ಹಚ್ಚಿದ್ರು ಅಷ್ಟು ದೀಪ ನಮಗೆ ಒಳ್ಳೇದೇ. ಅಂದ್ರೆ ಈಗ ನಮಗೆ ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ನಾವು ಹೆಚ್ಚೆಚ್ಚು ದೀಪಾರಾಧನೆ ಮಾಡಿದಷ್ಟು ನಮಗೆ ಒಳ್ಳೆಯ ಫಲ ಸಿಗ್ತಾ ಹೋಗುತ್ತದೆ.
ದೀಪದ ನಂತರದಲ್ಲಿ ದೀಪಕ್ಕೆ ಹಾಕುವಂಥ ಬತ್ತಿ ಮತ್ತು ಗೆಜ್ಜೆ ವಸ್ತ್ರವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬೇಕು. ಅಂದರೆ ನಾವು ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದಾಗ ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕಬೇಕಾಗುತ್ತೆ. ಹಾಗೆ ಹೂ ಬತ್ತಿ ಕೂಡ, ಕರ್ಪೂರ, ಆಮೇಲೆ ಬತ್ತಿಗಳು, ಆಮೇಲೆ ಧೂಪ ಅಂತೂ ಬೇಕೇ ಬೇಕು. ಧೂಪದ ಬಗ್ಗೆ ಈಗಾಗಲೇ ನಿಮಗೆ ಒಂದು ಆಷಾಢ ಮಾಸದಲ್ಲಿ ಮಾಹಿತಿಗಳನ್ನ ಕೊಟ್ಬಿಟ್ಟಿದ್ದೇನೆ. ಆ ಧೂಪವನ್ನು ಹಚ್ಚುವಾಗ ಧೂಪಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರ, ಲವಂಗವನ್ನು ಹಾಕಿ ಹಚ್ಚಿ ನೀವು ಮನೆಯೊಳಗೆ ಎಲ್ಲ ಕಡೆನೂ ಕೂಡ ನೀವು ಧೂಪ ತೋರಿಸೋದ್ರಿಂದ ತುಂಬಾನೇ ಒಳ್ಳೆಯದು. ಜೊತೆಲಿ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಹಾಗೆ ನನಗೆ ತುಂಬ ಸರಿ ತುಂಬ ಜನ ನನಗೆ ಒಂದು ಮೆಸೇಜ್ ಮಾಡಿದ್ರು, ಧೂಪ ನೀವು ಎಲ್ಲಿ ತೆಗೆದುಕೊಂಡ್ರಿ ಅಂತೇಳಿ. ಇದರ ನಿಮಗೆ ಹೆಸರು ಹೇಳೋದಕ್ಕಿಂತ ನೀವು ಇರುವಂಥ ಒಂದು ಯಾವ ಊರಿನಲ್ಲಿರ್ತಾರೋ ಅಲ್ಲೇ ಒಂದು ಲೋಕಲ್ ಶಾಪ್ನಲ್ಲೇ ನೀವು ತೆಗೆದುಕೊಳ್ಳಿ. ನಾನೇನು ಇದು ಇರುವಂಥ ಊರಿನಲ್ಲೇ ತೆಗೆದುಕೊಂಡಿರೋದು, ಆನ್ಲೈನಲ್ಲಿ ತೆಗೆದುಕೊಂಡಿಲ್ಲ. ಆನ್ಲೈನಲ್ಲೂ ಕೂಡ ನೀವು ಸಿಗುತ್ತೆ, ಅಲ್ಲೂ ಕೂಡ ನೀವು ತೆಗೆದುಕೋಬಹುದು. ನಂತರದಲ್ಲಿ ಊದಿನ ಕಡ್ಡಿ, ಹಾಗೇನೆ ಹೂವು ಅಷ್ಟೇ, ಹೂವನ್ನು ಮಾತ್ರ ನೀವು ಒಂದು ಪೂಜೆಯ ಹಿಂದಿನ ದಿವಸ ತೆಗೆದುಕೊಂಡು ಬಂದು ಇಟ್ಕೊಂಡ್ರೆ ಒಳ್ಳೆಯದು. ಇನ್ನು ಹಣ್ಣುಗಳು ಅಷ್ಟೇ, ಹಣ್ಣುಗಳು, ಹೂವುಗಳು ಇವೆಲ್ಲವೂ ಕೂಡ ನಿಮ್ಮ ಒಂದು ಇಚ್ಛೆಗೆ ಅನುಗುಣವಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಅಲಂಕಾರಿಕವಾಗಿ ಎಷ್ಟೆಲ್ಲ ನೀವು ಒಂದು ಪೂಜೆಗೆ ಇಡ್ತೀರಿ ಅಂತಂದರೆ, ತುಂಬ ಜನ ಏನು ಮಾಡ್ತಾರೆ ಅಂದರೆ ಹಣ್ಣುಗಳನ್ನ ಎರಡು ಪ್ಲೇಟಲ್ಲಿ ಜೋಡಿಸ್ತಾ ಇರ್ತಾರೆ. ಈ ರೀತಿಯಾಗಿ ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಹೂವು, ಹಣ್ಣು ಎಲ್ಲವನ್ನು ತೆಗೆದುಕೊಂಡು ಬಂದು ಅವತ್ತಿನ ದಿವಸ ಅಲಂಕಾರ ಮಾಡ್ಬೋದು. ಹಾಗೆ ತುಂಬ ಜನ ಕೇಳ್ತಿದ್ರೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಕೂಡ ಹಾಕ್ಬೋದಾ ಅಂತೇಳಿ, ಖಂಡಿತ ಹಾಕ್ಬೋದು, ತೊಂದರೆ ಇಲ್ಲ. ಆದರೆ ಮುಖ್ಯವಾಗಿ ನಾವು ಹಾಕಬೇಕಾಗಿರುವಂಥದ್ದು ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯ, ಕಂಕಣ, ಅದು ಮಾತ್ರ ನಾವು ಮನೆಯಿಂದ ಸಿದ್ಧತೆ ಮಾಡಿ ಹಾಕಬೇಕು. ನಂತರದಲ್ಲಿ ಬೇರೆ ಎಲ್ಲ ವಸ್ತುಗಳನ್ನು ನೀವು ಅಲಂಕಾರಿಕವಾಗಿ ನೀವು ಉಪಯೋಗಿಸ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಆದಷ್ಟು ನನಗೆ ಗೊತ್ತಿರುವಷ್ಟು ಮಾಹಿತಿಗಳನ್ನ ನಾನು ನಿಮಗೆ ಪೂರ್ವ ಸಿದ್ಧತೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಈಗಾಗಲೇ ನಾನು ನಿಮಗೆ ಲಕ್ಷ್ಮೀ ಅಮ್ಮನವರ ಪ್ರಿಯವಾದ ವಸ್ತುಗಳ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ನಂತರದಲ್ಲಿ ನಾನು ನಿಮಗೆ ಇನ್ನೂ ಈ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಗಳ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇವತ್ತಿನ ಒಂದು ಮಾಹಿತಿಗೆ ನೀವು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.